Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ಬಂದು ನಾನು ಇವಾಗ ಹೊರಟಿದ್ದೀನಿ. ಈಗ ಅಂದರೆ ನಮ್ಮ ಅಪ್ಪಾಜಿ ಊರಿಗೆ ಹೊರಟಿದ್ದೀನಿ, ಅಂದರೆ ಕಳ್ಳಂಬೆಳ್ಳ ಅಂತೇಳಿ ಆ ಒಂದು ಊರಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ನಮ್ಮ ಅಪ್ಪಾಜಿದು ವರ್ಷದ ಪುಣ್ಯದ ತಿಥಿ ಇದೆ. ಇವಾಗ ನಾನು ಇಲ್ಲಿಂದ ಹೋಗ್ತಾ ಇರೋದು, ಅಣ್ಣರೆಲ್ಲ ಅಲ್ಲಿಗೆ ಬಂದಿದ್ದಾರೆ. ಇವಾಗ ನಾನು ಅದಕ್ಕೆ ಆನ್ the way ಆಶಾ ಮಾತ್ರ ಬರ್ತಾ ಇಲ್ಲ, ಅವಳು ಬರೋದಕ್ಕಾಗ್ತಾ ಇಲ್ಲ, ನಾನೊಬ್ಬಳೇ ಹೋಗ್ತಾ ಇರೋಂಥದ್ದು. ಆದರೆ ಫ್ರೆಂಡ್ಸ್, ಎಷ್ಟಾಗುತ್ತೋ ಅಷ್ಟು ನೋಡಿಕೊಂಡು ನಾನು ನನ್ನ ಒಂದು ಫ್ಯಾಮಿಲಿ ಏನಿದೆ ಅಲ್ವಾ, ಫ್ಯಾಮಿಲಿ ನಾನು ಇಂಟ್ರೊಡ್ಯೂಸ್ ಮಾಡ್ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಎಲ್ಲರೂ ಕೂಡ ನಾನು ನಿಮ್ಮ ಜೊತೆ ಪರಿಚಯ ಮಾಡಿಕೊಡ್ತೀನಿ. ಯಾಕಂದರೆ ಈ ಸೋಷಿಯಲ್ ಮೀಡ್ಯಾದಲ್ಲಿ ಯಾರು ಕೂಡ ಅಷ್ಟಾಗಿ ಅವರು ಅವ್ರನ್ನ ಅವರು ತೋರಿಸ್ಕೊಳ್ಳೋದಕ್ಕೆ ಯಾರು ಇಷ್ಟಪಡೋದಿಲ್ಲ. ನಾನು ತೋರ್ ಮನೆ ಹಾಗಾಗಿ ನಾನು ತೋರ್ಸೋದಕ್ಕೆ ಆಗೋದಿಲ್ಲ. ಈ ಒಂದು ಟೈಮಲ್ಲಿ ಸಾಧ್ಯವಾದಷ್ಟು ಟ್ರೈ ಮಾಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಆಯಿತು, ಹೊರಟಿದ್ದೀನಿ. ಬನ್ನಿ, ಆದಷ್ಟು ಹೋಗ್ತಾ ಹೋಗ್ತಾ ಎಷ್ಟಾಗುತ್ತಷ್ಟು ನಾನು ನಿಮ್ಮ ಜೊತೆ ಕ್ಲಿಪ್ಪಿಂಗ್ನ ತಗೊಳ್ತೀನಿ ಫ್ರೆಂಡ್ಸ್. ಓಕೆನಾ, ಬಾಯ್ ಫ್ರೆಂಡ್ಸ್. ಹೋಗ್ತಾ ಇದ್ದೀನಿ, ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ಈ ಕಳ್ಳಂಬೆಳ್ಳ ಅನ್ನೋ ಬಂದಿದ್ದೀನಿ ಕಳ್ಳಂಬೆಳ್ಳಗೆ. ಆಶಾ ಬಂದಿಲ್ಲ ನನ್ನ ಜೊತೆ, ನಾನೇ ನಡ್ಕೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು ಬಸ್ ಸ್ಟ್ಯಾಂಡಿಂದ. ತೋರಿಸ್ತೀನಿ ಬನ್ನಿ.
ಹಿಂಗೆ ಪ್ಯಾಂಟು ಇದ್ದ ಹಾಕೊಂಡು ಬರ್ತಾ ಇರು, ಯಾರನ್ನ ನೋಡಿ ಓಡೋಯ್ತಾರೆ, ಓಡೋಯ್ತಾರೆ, ಇನ್ನೇನ್ ಮಾಡ್ತಾರೆ?
ಅದೇ ಅರ್ಕು ಅರ್ಪಟ ಅಲ್ಲ, ಯಾಕೆ ಹೊಡೋಯ್ತಾರೆ ಇದೊಳಕ್ಕಾಗ ಅಲ್ಲ ಕಣ್ಚಿಗಪ್ಪ, ಏನು ಹೊರಗ್ಪಟ್ಟ ಕಳೋಡಕ್ಕಾಗತ್ತೆ?
ಏ ಅಲ್ಲ ಕಣ್ ಚಿಕ್ಕಪ್ಪ ಅಲ್ಲ.
ಅವ್ರು ಹೇಳೋದು ಏನು ಗೊತ್ತಾ, ನನಗೆ ಚಿಕ್ಕ ವಯಸ್ಸಿಗೆ ಮದುವೆ ಮಾಡು, ನಾನು ಇನ್ನೂ ಚಿಕ್ಕ ವಯಸ್ಸು, ನಾನು ಹೆಂಗಿರ್ಬೇಕು ಹಂಗಿದ್ದೀನಿ ಅಂತ ಹೇಳ್ಬೇಕು
ಹಂಗಂತನ ಹೆಂಗ್ ಬೇಕಂಗೆ ಇರಕ್ಕಾಗತ್ತಾ
ಹ್ಞೂ ಮಕ್ಳ ಮದುವೆ ಬಂದಾಗ ಹಂಗ
ಅಷ್ಟೇ ಹೇಳೋದು.
ಚಿಕ್ಕಪ್ಪ? ಇವ ಆ ಈಗಿನ ಕಾಲದಾಗ ಹೆಂಗಿದ್ರೆ ಹಂಗೆ ಇರ್ತೀನಪ್ಪ.
ಡ್ರೆಸ್ ಮಾಡಕ್ ಆಯ್ತದೆ?
ನಾನೇನೇನು ಒಡವೆಗಳು ಹಾಕೊಂಡು ರೇಷ್ಮೆ ಸೀರೆ ಉಟ್ಕೊಂಡು ಏನು ಆಗಿರ ಹಾಕೊಂಡಲ್ಲ
ಈಗ ಅದನ್ನೇ ಮಾಡು, ರೇಷ್ಮೆ ಸೀರೆ ಉಟ್ಕೋ, ಅದ್ ಮಾಡ್ಕ. ಸೀರೆ ಉಟ್ಕೊಂಡ್ರೆ ಲಕ್ಷಣ. ಎಲ್ಲರೂ ಹೋಗ್ ಬರ್ಬೇಕು, ಸೀರೆ ಉಟ್ಕೋ. ಮನೇಲಿ ನೀನ್ ಹೆಂಗಾರು ಇರು, ಅದ್ ಕಂಡು ಬರಲ್ಲ.
ಅಯ್ಯ, ಹೇಳೋರ್ಗೆಲ್ಲ ನಾನು ತಲೆ ಕೆಡ್ಸ್ಕೊಳ್ಳಲ್ಲ.
ಏ ನೀನೇ ಶ್ರೀ
ಇಲ್ಲಿ ಕೈ ಕರೆಂಟ್ ಇಲ್ಲ.
ಇವಾಗ ಹೋಯ್ತು.
ನಾವು ಅಪ್ಪಾಜಿ ಓ ಓ ನೋಡಿ ಫ್ರೆಂಡ್ಸ್ ಹೆಂಗಾಗ್ಬಿಟ್ಟಿದೆ.
ಕಬ್ಬಿನಲ್ಲಿ ಮೆಷಿನ್ ಹರಿದು ಬಿಡ್ತು.
ಹಾಂ
ಹ್ಞೂ, ಪೀಸ್ ಮಾಡ್ಬೇಕಲ್ಲ ಜಾಸ್ತಿ.
ಏನಾಗ್ಬೇಕು?
ಏ ಬೇಡ ಮನೆಯ, ನೀನೇನ್ ನಿನ್ ಕೈಯೇ ಸಾಕು.
ಕೈಲಾಗಲ್ಲ.
ಅಲ್ಲ, ಭಯ ಆಗುತ್ತೆ.
ಪೀಸ್ ಮಾಡ್ಬೇಕಲ್ಲ.
ಕಲ ಇದ್ರೆ
ದಪ್ಪ ಆಯ್ತಲ್ಲ.
ಯಾರು ಕಿತ್ತಾಕವ್ರೆ?
ಏ ಕೆಲಸ ಮಾಡೋ ಸಾಕ್ಷಿ ಬೇಕಲ್ಲಪ್ಪ. ಅದೇನಪ್ಪ, ಕೆಲಸ ಮಾಡೋ ಸಾಕ್ಷಿ ಬೇಕಲ್ಲ, ಅತ್ತೆ ಹಿಡಿತಾ ಇದ್ದೀನಿ.
ಸಾಕ್ಷಿ ಯಾರು ತೋರ್ಸಲ್ಲ, ಇಲ್ಲಿಗೆ ಹೋಗು.
ಹೆಂಗ ನಿಮ್ಮ ಅಕ್ಕ ಕೇಳಿ, ಏನ್ ಕೆಲಸ ಮಾಡ್ತಾರೆ ಅಂತ ಕೇಳಿ.
ಅದಕ್ಕೂ ಗೊತ್ತಾಗ್ಬೇಕಲ್ವಾ? ನೋಡ್ದೆ ಇರೋದು ಏನೋ ಹೇಳ್ಬಿಟ್ಟೆ ಕಾಣದೆ ಅಲ್ವಾ? ಏನು ಗೊತ್ತಿರಲ್ಲ, ಅವಾಗ ಸುಮ್ಮನೆ ಹೇಳ್ಬಿಡ್ತಾರೆ. ಅವಾಗ ನಾವ್ ಹೇಳೋದು. ಮಟನ್ ಮಟನ್ ಬೇಯ್ತಾ ಇದೆ, ಮೇಕೆ ಮಟನ್.
ಮಟನ್ ಬೇಯ್ತಾ ಇದೆ, ಮೇಕೆ ಮಟನ್, ಮೇಕೆ ಮಟನ್.
ಹಾ, ಕಟ್ ಮಾಡಿ ಕೊಟ್ಟು.
ಏ, ಅಷ್ಟು ಯಾಕೆ ಸುಲಿತೀಯಾ? ಅಷ್ಟೊಂದು ಏನು ಸುಲಿತೀಯಾ?
ಮೂರ ನಾಲ್ಕು.
ಪೂರ್ತಿ ಸುಲಿಬೇಡ.
ಒಂದೊಂದು.
ಏನ್ ಎಲ್ಲರೂ ಒಂದೊಂದು ಹೊಡ್ಯಕ್ಕಾಯ್ತದಾ?
ಎಲ್ಲರೂ ಮನ್ಮಕ್ಳೆಲ್ಲ ಹೊಡೆಯಲ್ಲ.
ಒಂದೊಂದು ಯಾರೋ ಮೂರ್, ನಾಲ್ಕು.
ಕಾಯಲ್ಲಿ.
ಚಿಕ್ಕಪ್ಪ ನಂಗೆ ಎಳ್ನೀರು ಕೊಚ್ಕೊಡ್ತಾ ಇದ್ದೆ. ಇವು ಕಾಯ ಮತ್ತೆ ಚೆನ್ನಾಗಿ ಪೂಜೆಗ.
ಚೆನ್ನಾಗಿ ಅಳ್ಳಾಡ್ತಾವಲ್ವಾ?
ಏನೇ ಪೂಜೆಗೆ.
ನಾ ಎಳ್ನೀರು ಅನ್ಕೊಂಡೆ.
ಜಾಸ್ತಿ ಸುಲಿ ಬೇಡ, ಒಂದು ಐದಾರು ಸುಲಿ ಕಾಯಿ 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 ಎಲ್ಲ. ಏನು ಎಲ್ಲ ಇದು ಮಾಡ್ತಿದ್ವಿ.
ಹಾ, ನಿಂತ. ಇದು ನಮ್ಮ ಮಾವ, ನಮ್ಮ ಅಪ್ಪ ಐತಲ್ಲ, ನಮ್ಮ ಅಪ್ಪಯ್ಯನ ತಂಗಿಯ ಮಗ.
ಅಲ್ಲಿ ಕೊಡಗ.
ಮಾವ, ದೇವ್ರ ಮಾವ.
ಅಲ್ಲಿ ಕೊಡಗ, ಅಲ್ಲಿ ಅದು ಕ- ಅಲ್ಲೇ ಕೆಳಗಡೆ.
ನೋಡು ಸಾಕೇನೋ.
ಇನ್ನೊಂದ್ ಸ್ವಲ್ಪ ಹಾಕು.
ಇವರೇ ಅವ್ರ ಹೆಂಡ್ತಿ.
ಇಳಿಸ್ಬಾ ಇಲ್ಲ.
ಇವಾಗ ಮಾತಾಡ್ತಿದ್ರಲ್ವಾ, ಅವ್ರ ಮಿಸ್ಸಸ್ ಇವ್ರು, ಪಾರ್ವತಮ್ಮ ಅಂತ.
ಕೆಳಗೆ ಇಳಿಸು.
ಮಾವನ ಹೆಂಡ್ತಿ, ಅವ್ರ ಹೆಂಡ್ತಿ. ಅವರು ನಿಮ್ಮ ರಿಲೇಷನ್ ತೋರಿಸ್ರಿ, ನಿಮ್ಮ ರಿಲೇಷನ್ ತೋರಿಸ್ರಿ ಅಂತ ಇರ್ತಾರೆ.
ಯಾರು?
ಬ್ಲಾಗ್ ಒಳಗೆ.
ಟೊಮೆಟೊ ಹಾಕಿಲ್ಲ ಅದಕ್ಕೆ.
ಎಲ್ಲಿಟ್ಟು ಮೊಟ್ಟೆಯ?
ಏನ್ ಕೋಳಿ ಮೊಟ್ಟೆನಾ?
ಮೊಟ್ಟೆ ಎಲ್ಲಿಟ್ಟು?
ಹಾಂ, ಅಲ್ಲೇ ಇಲ್ಲಿ ಇಲ್ಲಿ ಇಲ್ಲೇ ಕಳಿಸ್ಬಿಡ್ರಿ.
ಮೊಟ್ಟೆ
ಇದಕ್ಕೂ ಹಾಕಿಲ್ಲ ಅಲ್ವನತ್ತೆ? ಆಗ್ತಾ ಈಗ
ಏನೇನು ಹೆಸರು?
ನರೇಶ.
ಇರತ್ತೆ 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 ಒಂದು ನಿಮಿಷ.
ಹಾಂ, ನರೇಶ.
ನರೇಶ.
ಆಗೋಯ್ತು
ಏನೋದದು?
ಎಂಟನೇ ಕ್ಲಾಸ್.
ಯಾವ ಊರಲ್ಲಿ?
ಮಲ್ಲೇಶ್ಪುರ.
ಹೊರಟ್ಕೆರೆ.
ಮಲ್ಲೇಶ್ಪುರ. ನಮ್ಮ ಅಪ್ಪನ ಊರು.
ಕೊಳಕೆರೆ ಹತ್ರ.
ನಮ್ಮ ಅಪ್ಪನ ಊರಲ್ಲಿ ಇವನು ಓದ್ತಾ ಇದ್ದಾರಂತೆ. ಎಲ್ಲಿ ಅಂತಂದರೆ ಮಲ್ಲೇಶ್ಪುರ. ಅಲ್ಲಿ ಇದ್ದಿದ್ದು ನಾವು ಅಪ್ಪಾಜಿ ಹುಟ್ಟಿದ್ದು ಬೆಳೆದಿದ್ದೆಲ್ಲ ಅಲ್ಲೇ.
ಬಿಡು, ಬೆಂಕಿ ಆಗೋಯ್ತು.
ಏನು ಎಂಟನೇ ಕ್ಲಾಸಾ?
ಕಾಳಿದಾಸ.
ಹಾಂ, ಕಾಳಿದಾಸ ಸ್ಕೂಲ್. ಫ್ರೆಂಡ್ಸ್, ಇವ್ರು ಯಾರು ಅಂದರೆ ನಮ್ಮ ಅಪ್ಪ ಆಯ್ತಲ್ಲ, ನಮ್ಮ ಅಪ್ಪನ ಚಿಕ್ಕ ತಮ್ಮ. ನೀವು ರಿಲೇಷನ್ ತೋರಿಸಿ ರಿಲೇಷನ್ ತೋರಿಸಿ ಅಂತ ಹೇಳೋರಲ್ವಾ, ಇವರು ಇವರು ಬಂದು ನಮ್ಮ ಅಪ್ಪಾಜಿ ಚಿಕ್ಕ ತಮ್ಮ. ಇವತ್ತು ನಾವು ಅಪ್ಪಾಜಿ ತಿಥಿಗೆ ಇಲ್ಲಿ ಬಂದಿರೋಂಥದ್ದು, ಪುಣ್ಯತಿಥಿಗೆ.
ಯೂಟ್ಯೂಬ್ ಹಾಕಿ ಹೇಳ್ತಾ ಇದ್ದೀರ ನೀವು?
ಹಾಂ
ಯೂಟ್ಯೂಬ್ ಹೋಗಿ ಹೇಳ್ತಾ ಇದ್ದೀರ.
ಹಾಂ ಯೂಟ್ಯೂಬ್ಗೆ ಹಾಕ್ತೀನಿ, ನಾಳೆಗೆ ಬರುತ್ತೆ, ನಾಳೆ ನಾಡ್ದು ಇದೆಲ್ಲ ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ. ಹಾಯ್ ಹಾಯ್, ನಮ್ಮ ನಮ್ಮ ಮಗಳಿಗೆ ಸಪೋರ್ಟ್ ಮಾಡಿ ಅಂತ ಹೇಳು. ಹೇಳು ಹೇಳು ಹೇಳು,
ಹ್ಞೂ, ಮಾಡ್ತೀವಿ ಮಾಡ್ತೀವಿ, ಸಪೋರ್ಟ್ ಮಾಡ್ತೀವಿ.
ನೀನು ಮಾಡಬೇಡ, ಅವ್ರಿಗೆ ಹೇಳು ಸಪೋರ್ಟ್ ಮಾಡ್ತೀನಿ ಅಂತ.
ಹ್ಞೂ, ಸಪೋರ್ಟ್ ಮಾಡ್ತೀವಿ.
ಸಪೋರ್ಟ್ ಮಾಡ್ತೀನಿ ಅನ್ಬೇಡ, ಸಪೋರ್ಟ್ ಮಾಡಿ ಅಂತ ಹೇಳು.
ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ.
ಕನ್ನ ಸಪೋರ್ಟ್ ಮಾಡಿ, ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ ಅನ್ನು ಹೇಳು.
ಹ್ಞೂ ಹ್ಞೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿ ಅನ್ನು.
ಹ್ಞೂ, ಒಳ್ಳೊಳ್ಳೆ ಕಮೆಂಟ್ ಹಾಕಿ.
ಹ್ಞೂ ನೋಡಿ, ಇವಾಗ ತೋರಿಸ್ತೀನಿ ನನ್ನ ಚಾನಲ್ ನೋಡುವಂತೆ.
ಚಾಲ್ತಾ ಅವ್ನು ಫೋನ್ ಮಾಡಿದ ಅವನು ಇನ್ಚಾರ್ಜ್.
ಯಾರು?
ಈಗ ಎಲ್ಗೂ ಲೇಟ್ ಆಗುತ್ತೆ, ಬರೋಕ್ಕಾಗಲ್ಲ ಇವತ್ತು.
ಪಾತ್ರೆ ಕೊಡ್ಲಿಲ್ಲ ತಗ.
ತಲೆಯಿಂದ ಹೋದರೆ ಇನ್ನೂ ಚೆನ್ನಾಗಿ ಕಾಣೋದು.
ಓ, ಹಣೆಂತಾಗೆ ಆಯಿಂಟ್ಮೆಂಟ್ ಬರ್ಸ್ಕೋಬೇಕು, ಹಣೆಂತಾಗ ಆಯಿಂಟ್ಮೆಂಟ್ ಬರ್ಸ್ಕೋಬೇಕು.
ಬೇಗ ರುಬ್ಕೊಂಡೋಗ.
ಕೂದಲಿಗೆ ಕಲರ್ ಹಾಕಿ ಗೊತ್ತಾಗ್ತೈತಾ? ಕೂದಲಿಗೆ
ಕಲರ್ ಅಂದ್ರೆ ರೆಡ್ಡಾ?
ಹಾಂ ರೆಡ್ ಕಲರ್ ಕಾಣುತ್ತೆ. ರೆಡ್ ಕಲರ್ ಅಲ್ಲಲ್ಲ ಎಲ್ಲಾದರೂ
ಹ್ಮ್ ಹ್ಮ್ ಹ್ಮ್
ಕಾಣಲ್ಲ.
ಹ್ಮ್ ಬ್ಲಾಕ್ ಕಾಣ್ತದಪ್ಪ, ರೆಡ್ ಕಾಣ್ತಿಲ್ಲ.
ಇಲ್ಲೆಲ್ಲ ಫುಲ್ ಆಗಿ ಇದಾಗ್ಬಿಟ್ಟಿತ್ತು, ಬ್ಲ್ಯಾಕ್ ಆಗ್ಬಿಟ್ಟಿತ್ತು, ಅಲ್ಲಲ್ಲ ರೆಡ್ ಆಗ್ಬಿಟ್ಟಿತ್ತು.
ಇದು ಯಾರು ಅಂಕಲ್ ಅಂದ್ರೆ?
ಇವಾಗ ಬ್ಲ್ಯಾಕ್ ಹಾಕಿದ್ದೀನಿ.
ಚೆಲ್ಬೇಡ, ಚೆಲ್ತೈತ್ ನೋಡು.
ಅಯ್ಯೋ, ಇದು ವೈಟು ಬಿಡು.
ಇಲ್ಲಿ ಇಲ್ಲಿ ಕಾಣುತ್ತೆ ನೋಡ್ಕಲ್ಲ, ಇಲ್ಲಿ ಕಾಣುತ್ತೆ.
ಅಂಟಿ ಚೆಲ್ತಾನೆ.
ಬಿಡು ಇದು.
ಏನಿದು?
ಹ್ಮ್ ಕೊನೆಗ
ಏನದು?
ಎಷ್ಟು ಹಳೇದು ಗೊತ್ತಾ ರೂಮು?
ಇಲ್ಲ ಲೈಟ್ ಬಿಟ್ಟಿಲ್ಲ, ಇಲ್ಲ ಲೈಟ್ ಬಿಟ್ಟಿನಿ, ಇಲ್ಲ.
ಹ್ಞೂ
ಓಯ್ ಓಯ್, ಇಲ್ಲ ಲೈಟ್ ಬಿಟ್ಟಿನಿ,
ಆರು ತಿಂಗಳಿಗೆ ಎಷ್ಟು ದೊಡ್ಡನಾಗ ನೋಡು. ಆರು ತಿಂಗಳಿಗೆ ಎಷ್ಟು ದೊಡ್ಡನಾಗಿದೆ ನೋಡು. ಅವಾಗ ಎಷ್ಟು ಸಣ್ಣನಿದ್ದೆ ಅಲ್ಲ.
ಲೈಟ್ ಬಿಟ್ಟೆ, ಲೈಟ್.
ತುಂಟಮ್ಮ, ತುಂಟಮ್ಮ ಎಲ್ಲಿ ಬಂದಿದ್ಯಾ? ಆ
ದುಗ್ಗ.
ದುರ್ಗಾ, ದುರ್ಗಾ ಅಲ್ಲ ಇದು ಶಿರಾ.
ಹ್ಮ್
ಶಿರಾ ಹೇಳು, ಶಿರಾದಾಗ ಯಾರಿದ್ದಾರೆ ಹೇಳು?
ಏ ಅಮ್ಮ
ಶಿರಾದಾಗೆ ಅತ್ತೆ, ಶ್ರೀದೇವತ್ತೆ.
ಅತ್ತೆ.
ಯಾವತ್ತೆ?
ಗಂಗತ್ತೆ.
ಆ ಯಾರ?
ಗಂಗತ್ತೆ
ಏಯ್ ಗಂಗತೆ ದುರ್ಗದ ಹೇಳ್ತಿಯಲ್ಲ, ನಾನಿಲ್ಲಿಲ್ವಾ ಶಿರಾದಲ್ಲಿ? ಹಾಯ್ ಗುಡ್ನೆಸ್. ಅಯ್ಯಯ್ಯೋ, ಮುಖ ತಿಳಿದಲೆ ಹಚ್ಕೊಳ್ಳೋದು, ಮುಖ ತಿಳಿದಲೆ ಹಚ್ಕೊಂತಾರ?
ಕೊಡ
ತೋರ್ಸು ಬಾ, ಇಲ್ಲಿ ಬಾ, ತೋರ್ಸು ಬಾ, ಬೈ ಕಾಣತ್ತೆ.
ಹೋಗ. ಹಲೋ ಗೈಸ್, ಲೈಕ್
ಹ್ಞೂ ಬಾ. ಹಲೋ ಗಾಯ್ಸ್ ಅನ ಅನ ಹಲೋ ಗಾಯ್ಸ್ ಹೇಳ. ಹಲೋ ಗಾಯ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಳ್ವಾ. ಬಾ ಬೇಗ ಹೇಳ್ವಾ. ಹಲೋ ಗಾಯ್ಸ್ ಅನು, ಲೈಕ್ ಮಾಡಿ, Rani Kannada vlogs.
అలాగే Rani Kannada Boss.
ಬಾ ಬಾ ಇಲ್ಲಿ ಹೇಳಿ. Hi friends, welcome back to Rani Kannada vlogs.
Hi friends, welcome back to Rani Kannada Boss.
ಎಲ್ಲರೂ
ಹೇಗಿದ್ದಾರೆ
ಎಲ್ಲರೂ ಹೇಗಿದ್ದೀರಾ ಹೇಳು. ಎಲ್ಲರೂ
ಹೇಗಿದ್ದಾರೆ?
ಚೆನ್ನಾಗಿದ್ದೀರಾ?
ಹ್ಞೂ
ಹಾಂ, ನಮ್ಮ ಅತ್ತೆ ವಿಡಿಯೋಗೆ ಹೇಳು ಹೇಳು.
ತಗ್ಗೆ ವಿಡಿಯೋಗೆ ನಮ್ಮ ಮತ್ತೆ ವಿಡಿಯೋಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ನಮ್ಮ ಅತ್ತೆ ವಿಡಿಯೋಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹೇಳ.
ಸಬ್ಸ್ಕ್ರೈಬ್ ಮಾಡಿ.
ಅಷ್ಟೇ, ಓಡ್ಬಿಟ್ಟ. ಹಿಡಿತೀನಿ ಬಾ ಈಗ. ಒಂದು ತೋರ್ಸಲ್ಲ ಮುಖ, ಓಡ್ಬಿಡ್ತಾರೆ ಹಾಗೆ. ವಿಡಿಯೋ ವಿಡಿಯೋ ಮಾಡ್ತೀನಿ, ವಿಡಿಯೋದಾಗ ಹಾಕ್ಲಾ?
ಬ್ಯಾಡಪ್ಪ
ಏನ ಏನನ್ನ ಏನಾಗಲ್ಲ. ಇವ್ರು ಚಿಕ್ಕಣ್ಣನ ಹೆಂಡ್ತಿ ನೋಡಿದ್ರಲ್ಲ ಪ್ರೀವಿಯಸ್ ಲಾಗಲ್ಲಿ. ಹಾಯ್ ಅನ್ಕಲ, ಅನ್ಕಲ ಹಾಯ್.
Hi bye.
ಎಲ್ಲರೂ ಲೈಕ್ ಮಾಡಿ ಅನ್ನ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾ
ಡಿಸ್ಲೈಕ್ ಮಾಡಿ.
ಏ ಡಿಸ್ಲೈಕ್. ಇವರೇ ಫ್ರೆಂಡ್ಸ್ ನಮ್ಮ ಅಣ್ಣ, ದೊಡ್ಡಣ್ಣ. ಆದರೆ ವಿಡಿಯೋದಲ್ಲಿ ಬರೋದಿಲ್ಲ, ಬೈತಾರೆ ವಿಡಿಯೋ ಮಾಡಿದ್ರು ಅಂತ ಈ ಕಡೆ ತಿರುಗ್ತಾ ಇಲ್ಲ. ಓಕೆನಾ? ಇವರು ನಮ್ಮ ದೊಡ್ಡಣ್ಣ, ಇವರು ನಾವು ಅಪ್ಪಾಜಿ ತಮ್ಮ.
ಏನದು?
ಕಿತ್ಲೆ.
ಏನು
ಬೇಡ.
ಯಾಕೆ ತಿನ್ ತಗೋ.
ತಕ, ಐಸ್ ಕ್ರೀಮ್ ತಿಂತಾವ, ಅದಕ್ಕೆ ಬೇಡ ಅಂತ.
ಇದಕ್ಕೆ ಅಲ್ವಾ ನಮ್ಮನ್ನ ಹಿಡ್ಕೊಂಡ್ ನೀನು
ಅದಕ್ಕೆ ಮತ್ತೆ.
ಯಾರು ಸರೋಗಲ್ಲ.
ಹ್ಮ್ ಉಪ್ಪು ಹಾಕಿದೀನಿ.
ಚೆನ್ನಾಯ್ತು, ಉಪ್ಪು ಖಾರ ಹಾಕಿರಲ್ವಾ? ಕಿತ್ಲೆ ಹಣ್ಣು.
ಹ್ಮ್ ಉಪ್ಪು ಹಾಕಿದೀನಿ, ಖಾರ ಹಾಕಿಲ್ಲ.
ಹಾಂ, ಕೊಡು.
ನಾನು ಬರ್ತೀನಿ ಇವಾಗ.
ಹ್ಞೂ
ಹನುಮಂತಿ ಹಿಂದಕ್ಕೆ ಅಲ್ಲೇ ಇಟ್ಕೊಂಡ್ ಕೂತ್ಕೊಂತೀರಾ? ಹಾ, ಇಟ್ಕೊಂಡ್ ಕೂತ್ಕೊಂತೀರಾ? ಚಿಮ್ಮ ಇದು ಚೆಲ್ಲುತ್ತೆ, ಕೈಯಾಗ ಇಟ್ಕೋಬೇಕು. ಒಂದೊಂದು ಕೆಳಗೆ ಕೆಳಗೆ ಬಿದ್ದೋಗ್ತದೆ, ಹೋಗ್ಬಿಡ್ತದೆ ದಾರಿಗೆ. ಕೆಳಗೆ.
ಇಷ್ಟನಾ? ಎಲ್ಲ ಬಂದ್ವಾ?
ಚಿಕನ್ ಮಟನ್ದು
ಇದು
ಅಲ್ಲ ಐತಲ್ಲನಾ?
ಬಿಂದಿಗೆ ನೀರು,
ಒಂದು ಬಿಂದಿಗೆ ನೀರು, ಒಂದು ಬಾಳೆ ಎಲೆ.
ಅಡಿಕೆ ಪಟ್ಟೆ ತಗೊಂಡ್ರಾಗಲ್ಲ.
ತೋರ್ಸ್, ಕೈ ತೋರ್ಸ್, ಕೈಯಲ್ಲಿ ಸುಟ್ಕೊಳ್ಳಿ, ತೋರ್ಸ್.
ಇಲ್ಲ, ತೋರ್ಸಲ್ಲ, ತೋರ್ಸಕ್ಕಾಗಲ್ಲ ಇಷ್ಟೇ.
ನಗು ನಗು, ನೀವು ಹೋಗಿ ಬರೀ ತೊಳ್ದು.
ಗಾಡಿ ಐತಲ್ಲ.
ಬನ್ನಿ ಕುತ್ಕೊಳ್ಳಿ.
ಇಲ್ಲ, ಪಾಪ ಅವ್ರು ನಡೆಯಕ್ಕಾಗಲ್ಲ.
ಇಲ್ಲ ಇಲ್ಲ, ನಾವು ಆಟ ಗೀಟ ತಗೊಂಡ್ಬರ್ತೀವಿ.
ಏ ಆಟ ಬೇಡ, ಏನೋ ಹೋಗಪ್ಪ ಸುಮ್ಮನೆ ಸುಮ್ಮನೆ ಆಟ ಏನು ಮಾಡಕ್ಕೆ ಕೂತ್ ಅಲ್ಲೇ ಕೂತ್ಕೊ. ಹುಡುಗರು ಹುಡುಗ ಒಳಗಡೆ ಕಳ್ಸಿ ಕಳ್ಸ್ರಿ.
ಹನುಮಂತರಾಜನ ಕುಂಡಿಸ್ಕೊಳ್ಳಿ.
ಬನ್ರಿ, ನಾವು ಹೋಗ್ತಾ ಇರೋಣ. ಏನ್ರಿ?
ಬರ್ರಿ ಹೋಗುವ.
ಹೋಗ್ತಾ ಇರೋಣ ಬನ್ನಿ ಮುಂದೆ.
ಗಾಡಿ ಬರ್ತೀವಿ ನಡ್ರಿ ನಾವು. ಗುರು ಗಾಡಿ, ಗುರು ಗಾಡಿ ಬರ್ತೀವಿ ನಾವು.
ಬೇಡಮ್ಮ, ಇಲ್ಲಿ ಕೂತ್ಕೊಂಡು ಕೂತ ದಾರಿಗೆ ಎಲ್ಲ.
ಏ ಹೋಗ ಬಾರ, ಹೋಗಿ ಬರ.
ಹೋಗಪ್ಪ ನೀನು, ನಾನು ಗಾಡಿ ಬರ್ತೀನಿ.
ವಿಡಿಯೋ ಮಾಡ್ತಿದ್ಯಾ?
ಹ್ಞೂ, ಯೂಟ್ಯೂಬ್.
ಲೈಕ್ ಬರ್ತಾವ ಹಾಕ್ಲ.
ನಾನು ಎಲ್ಲರಿಗೂ ಕೊಡ್ಬೇಕು, ನಿನ್ನೆ ಕಾಯ್ಕೊಂಡು ಕುತ್ಕೊಳಕ್ಕಾಗಲ್ಲ.
ಹ್ಞೂ
ಹಾಂ, ಏನು ಚಿಕ್ಕಪ್ಪ ನೀವು ಮಾಡಿದೆ?
ಟಮಟ ಟಮಟ
ಯಾರು?
ಚೆರುಪು ಎಲ್ಲರೂ ಕೊಡ್ಬೇಕು ಅಂತ.
ಇದು ಟಮಟ
ಅದು ಬೇಡ, ಸಾಕು. ಮನಿ ಅಪ್ಪ ಯಾರಿದ್ದು?
ತಗೊಳ ಪಾಪ, ಅಲ್ಲಿ ಯಾರಿಗಂತ ತೆಗಿಯತ್ತೆ ಎತ್ತು ತಟ್ಟೆ
ಮನೀಷ.
ಒಳ್ಳೆ ದೇವಸ್ಥಾನದಾಗೆ ಹಾಂ
ಹ್ಞೂ
ಮತ್ತೆ ಕೊಡಿಲಿ
ಎಲ್ಲ ಧೂಪ ದೀಪ ಹಾಕಿರ್ತಾರಲ್ಲ ಹಂಗೆ
ಹ್ಮ್
ಫೋನ್ ಕೊಟ್ಟು.
ಅಲ್ವಾ? ಪೂಜೆ ಮಾಡಿ ಬನ್ನಿ ಪ್ರಸಾದ.
ಬೇಗ ಇಟ್ಕೊಡ್ತೀನಿ ಬಾರೋ ಕೋಸಂಬರಿ.
ಕೋಸಂಬರಿ ಕೋಸಂಬರಿ ಒನ್ ಟು ತ್ರೀ ಕೋಸಂಬರಿ ಒನ್ ಟು ತ್ರೀ ಕೋಸಂಬರಿ ಅಂಬರಿ ಅಂಬರಿ ಅಂಬರಿ.
ಬಾಕ್ಕ. ಯಾಕಪ್ಪ ಅಷ್ಟಕ್ಕೊಂದು ತಂದಿಡ್ತಿದ್ಯಾ?
ಬೇಗ ಅಂತಮ್ಮ.
ಹ್ಞೂ, ಧೂಪ ಹಾಕು.
ಕೈ ತೊಳ್ಕೊಬರ್ತೀನಿ ಬೇಗ ದೀಪ.
ಬಾ.
ವಾವ್, ಎಷ್ಟು ಜೋರಾಗಿ ದುಗು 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 ಅಂತೈತೆ ಅಲ್ಲ?
ಏನು?
ಹ್ಞೂ
ಸಾಂಬ್ರಾಣಿ ಧೂಪ
ಹ್ಞೂ
ಹ್ಞೂ
ಸಖತ್ ಜೋರಾಗಿ ದುಗು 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 ಹೋಗಿ ಬರ್ತೈತೆ.
ಸೇರೈತೆ ಅಂತ ಪೂಜೆ ಮಾಡ್ರು.
ಹೌದಾ?
ಅಲ್ವಾ?
ಹ್ಞೂ
ಬೇಕೇನು ಸ್ವಲ್ಪ ಬೇಕಾ?
ಇಟ್ಕೊಂಡು ನೋಡ್ದೆ, ಪಲ್ಸ್ ಎಲ್ಲ ನೋಡ್ದೆ.
ಹ್ಞೂ ಹಾಂ
ಬಾ ಈ ಕಡೆ. ನೀರಮ್ಮ.
ಹೆಂಗೋಗುತ್ತೆ ಹೋಗಿ ಸಾಂಬ್ರಾಣಿ ಸಖತ್ತಾಗಿ ಹೋಗ್ತೈತೆ. ಸ್ವರ್ಗಕ್ಕೆ ಹೋಗೈತೆ ಒಟ್ಟು
ಹ್ಞೂ ವೈಕುಂಠಕ್ಕೆ ಹೋಗಿದ್ದಾರೆ.
ಅಪ್ಪಯ್ಯ.
ಹಾಂ, ನಾರಾಯಣನ ರೂಪದಲ್ಲಿ ಬಂದಿದ್ದಾರೆ ನಾರಾಯಣ ಸ್ವಾಮಿ.
ಹಾಂ
ನಾಯಿ ಅಂದರೆ
ಹಾಂ ಇರ್ಬೋದು. ಅಪ್ಪ ಯಾವಾಗಲೂ ನಾರಾಯಣ ನಾರಾಯಣ ಅಂಬೋದಲ್ಲ.
ಹ್ಞೂ ಯಾಕನ್ನ ಹೇಳೋದು ನಾಯಿ ಅಂದರೆ ನಾರಾಯಣ ಅಂತಾನೆ.
ಹ್ಞೂ
ಹಾಂ,
ಹ್ಞೂ.
ನಾವ್ ಹತ್ತು ಹೋದ್ರೆ ನಾಯೆಲ್ಲ ಇದ್ ಮಾಡ್ಬಿಡ್ತಾವಲ್ಲ.
ಮ್ಯಾಲೆ ಕೊಟ್ಟಾಗ್ಬಿಡ್ತವೆ. ಮ್ಯಾಲೆ ಕೊಟ್ಟಾಗ ಎಲ್ಲ ಕೆಳಬಿಡ್ತಾವೆ ಕೆಳಬಿಡ್ತವೆ.
ಇವ್ರೆಲ್ಲವ್ರು ಕೇಳಿ ಇನ್ನೊಂದ್ಸತಿ ಫೋನ್ ಮಾಡು.
ಎಲ್ಲಿ ಬಿಡು ಅದೆಲ್ಲ ಆಮೇಲೆ ಅದು ದೇವ್ರಿಗೆ.
ಪೂಜೆ ಮಾಡ್ಬೇಕಲ್ಲ.
ಇಲ್ಲಲ್ಲ,
ಅವ್ರಿಗೆ ಎಷ್ಟೊತ್ತು ಕೇಳಿ ಕೇಳಿ ಆತು ಪಾಪ. ಎಣೆ ಎಣೆ ಒಳಗೆ ಬಿಡ್ತಾರೆ, ಆಮೇಲೆ ವೇಸ್ಟ್ ಆಗುತ್ತೆ. ಊಟ ಮಾಡ್ದಂಗೆ ಮಾಡ್ದಂಗೆ ಆತು.
ವಿಡಿಯೋ ಮಾಡ್ತೀನಿ.
ಊಟ ಅಂತ ಮನೆಯಿಂದ.
ಬಂದೆ ಆ ಶಾಂತಮ್ಮಗೂ ಅಣ್ಣಗೆ ಫೋನ್ ಮಾಡ್ತಿದ್ದ.
ಓಕೆ ಫ್ರೆಂಡ್ಸ್, ಇವಾಗ ನಾನು ಮನೆಗೆ ಬಂದೆ. ಏನು ತಿಥಿ ಕಾರ್ಯಕ್ಕೆ ಹೋಗಿದ್ದೆ ಅಲ್ವಾ, ನಾವು ಆಗ್ತೇನೆ ಜಸ್ಟ್ ಬಂದೆ. ಏನೋ ನಾನು ಫೇಸ್ ವಾಶ್ ಕೂಡ ಮಾಡಿಲ್ಲ, ಜಸ್ಟ್ ಬಂದಲ್ಲ ಕೈ ಕಾಲು ಮುಖ ತೊಳ್ಕೊಂಡು ಒಳಗೆ ಬಂದೆ. ಅದೇನೂ ಆಗೋದಿಲ್ಲ, ಕೈ ಕಾಲು ಮುಖ ತೊಳಿಲೇಬೇಕು ಹಾಗೆ ಹೀಗೆ ಅನ್ನೋದೇನಂತದೇನಿಲ್ಲ. ಅದು ಅಪ್ ನಮ್ಮ ಅಪ್ಪಂದೇ ಅಲ್ವಾ, ಬೇರೆಯವ್ರದ್ದಾದರೆ ಅದೆಲ್ಲ ಬೇರೆಯವ್ರಿಗೆ ಅಂದರೆ ಆ ಒಂದು ಪದ್ಧತಿನ ಮನೆಯವ್ರಿಗೆ ನಾವು ಮಾಡೋಂಗಿಲ್ಲ. ಅಲ್ಲೂ ಗುಡಿ ತಗ ಹೋಗಿ ಪೂಜೆ ಮಾಡ್ಕೊ ಬಂದಿರ್ತೀವಲ್ಲ, ಅವಾಗಲೂ ಕೂಡ ನಾವು ಕೈ ಕಾಲು ಮುಖ ತೊಳ್ಕೊಂಡೆ ಮನೆಗೊಳಗೆ ಹೋಗಿರ್ತೀವಿ. ಅದಾದ ನಂತರ ಅಷ್ಟೇ. ಈಗ ಬಂದಮೇಲೆ ಒಂದ್ಸಲ ಕೈ ಕಾಲು ತೊಳ್ಕೊಳೋಂಥದ್ದು ಒಂದು ಪದ್ಧತಿ, ಅದನ್ನು ಕೂಡ ಕೈ ಕಾಲು ತೊಳ್ಕೊಂಡೆ ತಲೆ ಮೇಲೆ ನೀರು ಸಿಮ್ಸ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಅಂದರೆ ಮುಖನೂ ಏನು ವಾಶ್ ಮಾಡಿಲ್ಲ, ಸೋಪು ಗೀಪು ಅಂತ ಎಲ್ಲ ಹಾಕಿ ಜಸ್ಟ್ ಬದಲಂಗೆ ತಲೆ ಜಿಡಿ ಜಿಡಿ ಅಂತ ಹಿಂಗೆ ಹಿಡಿದ್ಬಿಟ್ಟಿರುತ್ತೆ. ಏನಂದರೆ ನಾನು ಏನಂತಂದರೆ ತಲೆ ಸ್ನಾನ ಮಾಡಿದ್ದೆ ಅಲ್ವಾ, ತಲೆ ಸ್ನಾನ ಮಾಡಿದ ಕಾರಣ ನನಗೆ ತಲೆ ಹಿಂಗೆ ಹಿಂಗೆ ಹಿಡಿದ್ಬಿಟ್ಟಿದೆ. ಅದಕ್ಕೆ ತಲೆ ಹಿಂಗೆ ಬಿಡಬೇಕು ಅಂದರೆ ಸ್ಟ್ರಾಂಗ್ ಕಾಫಿ ಕುಡಿಬೇಕು. ಪಾಪ ಕೂಕು ಬೆಳಿಗ್ಗೆ ನಾನು ಅವಳಿಗೆ ತಿಂಡಿ ತಂದು ಕೊಟ್ಟು ಹೋಗಿದ್ದಂಥದ್ದು, ಅವಳು ಊಟನೇ ಮಾಡಿಲ್ಲ ಫ್ರೆಂಡ್ಸ್. ಇವಾಗ ಅವಳಿಗೆ ಏನಾನ ಮಾಡೋಕ್ಕೆ ಹೇಳ್ತೀನಿ, ನಾನು ಮಾಡೋದಿಲ್ಲ, ಅವಳೇ ಹೇಳಿದಾಳಮ್ಮ ನಾನೇ ಮಾಡ್ತೀನಿ ಟೊಮಟೊ ಗೊಜ್ಜು ಏನಾದರೂ ಅಂದವಳೆ ನೋಡುವ. ಫಸ್ಟ್ ಹೋಗ್ಬಿಟ್ಟು ಹಾಲು ತೊಗೊಂಬಂದು ಸ್ಟ್ರಾಂಗ್ ಆಗಿರೋದು, ತುಂಬಾ ಸ್ಟ್ರಾಂಗ್ ಆಗಿರೋದು ನಾನು ಕಾಫಿನ ಮಾಡ್ಕೊಂಡು ಕುಡಿಬೇಕು, ಆಶಂಗೂ ಕೊಡಬೇಕು. ಪಾಪ ಅವಳು ಹೊಟ್ಟೆ ಹಸ್ಕೊಂಡಿದ್ದಾಳೆ, ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಬೆಳಿಗ್ಗೆ ತಿಂದಿದ್ದಂಥದ್ದು ಪಲಾವು. ಓಕೆ ಫ್ರೆಂಡ್ಸ್, ಈಗ ಹೋಗ್ಬಿಟ್ಟು ಫಸ್ಟ್ ಹಾಲು ತೊಗೊಂಬಂದು ತಲೆನೋವು ರಿಮೂವ್ ಮಾಡ್ಕೋಬೇಕು ನಾನು. ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಇವತ್ತಿನ ಒಂದು ವ್ಲಾಗ್ನ ಎಂಡ್ ಮಾಡಬೇಕಾಗಿತ್ತು. ಇವಾಗ ನಾನು ವ್ಲಾಗ್ನ ಎಂಡ್ ಮಾಡೋ ಅಂಥ ಸಮಯ ಬಂದಿದೆ ಫ್ರೆಂಡ್ಸ್. ಇವತ್ತು ಇವತ್ತು ನನ್ನ ಒಂದು ಫ್ಯಾಮಿಲಿ, ನನ್ನ ಒಂದು ಸಂಬಂಧಿಕರದ ಸಂಬಂಧಿಕರದ ಚಿಕ್ಕ ಪುಟ್ಟ ಒಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿರೋಂಥದ್ದು. ಕೆಲವರು ಕೇಳ್ತಾಯಿದ್ರು ನಿಮ್ಮ ತವ್ರ ಮನೆಯವ್ರನ್ನ ತೋರಿಸಿ ತೋರಿಸಿ ಅಂತ. ಅಷ್ಟಾಗಿ ಯಾರನ್ನೂ ಅಷ್ಟಾಗಿ ಯಾರು ಕ್ಯಾಮ್ರಾ ಮುಂದೆ ಬರೋ ಬರೋದೇ ಇಲ್ಲ. ನಾನು ಅದರಲ್ಲಿ ಕದ್ದು ಮುಚ್ಚಿ ಒಂದೆರಡು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ, ಅದನ್ನೇ ನಾನು ನಿಮ್ಮ ಜೊತೆ ಆ್ಯಡ್ ಮಾಡ್ಕೊತೀನಿ, ಓಕೆನಾ ಅಂತ ಹೇ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋ ಇಷ್ಟನೇ. ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.